ಮಳೆಹಾನಿ ಪ್ರದೇಶಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಷ್ಟ್ರೀಯ ಹೆದ್ದಾರಿಗಳು ಕೇಂದ್ರ ಸರ್ಕಾರಕ್ಕೆ ಬರುತ್ತೆ, ರಾಜ್ಯ ಸರ್ಕಾರದ್ದು ಕೂಡ ಸ್ವಲ್ಪ ಭಾಗದ ಪಾಲು ಇರುತ್ತೆ. ಆದರೆ ಈಗ ಕೆಲಸ ಮಾಡಿದ ರೀತಿ ನೋಡಿದ್ರೆ ಇದು ಕಳಪೆ ಕಾಮಗಾರಿಯಿಂದ ಕೂಡಿದೆ, ಅವೈಜ್ಞಾನಿಕವಾಗಿದೆ. ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಯಾಗಿದ್ದಾರೆ. ಕುಮಾರಸ್ವಾಮಿ ಅವರು ಯಾಕೆ ರಸ್ತೆಗಳ ಬಗ್ಗೆ ಗಮನ ಹರಿಸಬಾರದು? ಬರೀ ಸರ್ಕಾರದ ವಿರುದ್ಧ ಮಾತನಾಡುವುದಲ್ಲ, ಕೇಂದ್ರ ಸರ್ಕಾರದ್ದು ಕೂಡ ಸಾಕಷ್ಟು ಜವಾಬ್ದಾರಿ ಇದೆ. ರಾಷ್ಟ್ರೀಯ ಹೆದ್ದಾರಿ ಕೂಡ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಎನ್ನುವ ಮೂಲಕ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿ ಬಳಿ ಗುಡ್ಡ ಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕಳಪೆ ಕಾಮಗಾರಿ ಕುರಿತು ರಾಜಣ್ಣ ಕುಮಾರಸ್ವಾಮಿಗೆ ಟಾಂಗ್ ನೀಡಿದರು.
ಇದು ಸೆಂಟ್ರಲ್ ಎನ್ ಎಚ್ ಫೋರು ಅಂತ ಹೇಳಿದ್ರೆ ಇದು ಯಾವಾಗಲೂ ಕೂಡ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಮಾಡ್ತಕ್ಕಂಥದ್ದು. ಅದರಲ್ಲಿ ನಮ್ಮದು ಶೇರ್ ಇರ್ಬೋದು, ಬೇರೆ ವಿಚಾರ. ಬಟ್ ಎಕ್ಸಿಕ್ಯೂಷನ್ನು ಎಲ್ಲನೂ ಕೂಡ ರೆಸ್ಪಾನ್ಸಿಬಿಲಿಟಿ ಕ್ವಾಲಿಟಿ ಬಗ್ಗೆ ಪ್ರತಿಯೊಂದಕ್ಕೂ ಕೂಡ they are responsible. ಹಾಗಂದಾಕ್ಷಣ ನಾವು ಬಿಡು ಕೇಂದ್ರ ಸರ್ಕಾರದವ್ರು ಅವರೇ ಮಾಡ್ಕೊಂಡ್ಲಿ ಅವರೇ ಅಂತ ನಾವು ನಾ ನಾನು ನಾನು ಹೇಳೋದು ಕೇಳ್ಬಿಡಿ, ಇದರಲ್ಲಿ ರಾಜಕಾರಣ ಮಾಡೋದು ಬೇಕಾಗಿಲ್ಲ. ಇವರು ಮುಜುಗರಿಗೆ ಸಿಕ್ಕಾಕೊಂಡವ್ರೆ, ಅಲ್ಲಿ ಸಿಕ್ಕಾಕೊಂಡವ್ರೆ, ನಾನು ಅದಕ್ಕೆ ಉತ್ತರ ಹೇಳ್ಬಹುದು. ನಾನು ಇಂಥ ಒಂದು ಜನ ತತ್ತರಿಸಿ ಹೋಗಿರುವಂಥ ಕಷ್ಟ ಕಾಲದಲ್ಲಿ ನಾವು ರಾಜಕಾರಣಕ್ಕೋಸ್ಕರ ಮಾತಾಡಿ ಜನರ ಗಮನ ಆಗಲಿ ಇನ್ನೊಬ್ಬರ ಗಮನ ಆಗಲಿ ಬೇರೆ ಕಡೆ ಸೆಳಿಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ. ನಮಗೇನಪ್ಪ ಅಂದ್ರೆ ಅವ್ರದ್ದು ತಪ್ಪಿರ್ಬೋದು, ನಮ್ದಾರು ತಪ್ಪಿರ್ಬೋದು. ಈ ಸದ್ಯಕ್ಕೆ ಇದು ಸರಿಪಡಿಸ್ತಕ್ಕಂಥದ್ದಕ್ಕೆ ಗಮನ ಹರಿಸಿ ಅವರು ಕೂಡ ಯೋಚನೆ ಮಾಡಬೇಕು, ನಾವು ಕೂಡ ಯೋಚನೆ ಮಾಡೋಣ ಮೊದಲು. ಆಮೇಲೆ ಯಾರು ಜವಾಬ್ದಾರರು, ಯಾರು ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ, ಆಮೇಲಿಂದ ಮಾತಾಡೋಣ. ಓಕೆ,
ಸರ್, ಸದನ ಸದನದಲ್ಲಿ ಬಹಳ ಗದ್ದಲ ಕೋಲಾಹಲನೆ ಇದೆ, ಸಬ್ಜೆಕ್ಟ್ ಹಗರಣಗಳದ್ದೇ ಇದೆ.
ಗದ್ದಲ ಅಲ್ಲ ರೀ, ಅಲ್ಲಪ್ಪ ರೀ, ಕೇಳ್ರಿ ಇಲ್ಲಿ ಮೂರು ಗಂಟೆ ನಾಲ್ಕು ನಿಮಿಷ ಮಾತಾಡ್ದ ಯಾರು ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು. ಸಿದ್ದರಾಮಯ್ಯನವರು ಒಮ್ಮೆ ಮಾತ್ರ ಎದ್ದು ನಿಂತ್ಕೊಂಡು ತಪ್ಪು ಹೇಳೋದು ಬೇಡಪ್ಪ ಅಂತ ಹೇಳಿ ಒಂದು ಫ್ಯೂ ಸೆಕೆಂಡ್ಸ್ ಇಂಟರ್ಫಿಯರೆನ್ಸ್ ಬಿಟ್ಟರೆ ತ್ರೀ ಅವರ್ಸ್ ಫೋರ್ ಮಿನಿಟ್ಸಲ್ಲಿ ಒಂದೇ ಒಂದು ನಿಮಿಷನೂ ಅವರು ಇಂಟರ್ಫಿಯರ್ ಮಾಡಲಿಲ್ಲ. ಕೂತ್ಕೊಂಡು ಕೇಳೋರು, ಅವ್ರು ಏನೇನೋ ಹೇಳಿದ್ರು ನೀವು.